ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಳ್ಳಾರಿಯಲ್ಲಿ ರೆಡ್ಡಿ ಬ್ರದರ್ಸ್ ಗಳು ಯಾವ ರೀತಿ ಕಿತ್ತಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ಪೂರ್ತಿ ಸ್ಟೋರಿಯನ್ನ ನಿಮಗೆ ತಿಳಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನು ಮೊನ್ನೆ ವಾಲ್ಮೀಕಿ ಸ್ವಾಮೀಜಿಯವರ ಕೃಪಾ ಕಟಾಕ್ಷದಿಂದ ನಡಿಬೇಕಾಗಿರ್ತಕ್ಕಂಥ ಒಂದು ಕರ್ನಾಟಕದ ಇತಿಹಾಸ ಬರೀಬೇಕಾಗಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಪೀಠಾಧಿಪತಿ ಆಗಿರ್ತಕ್ಕಂಥ ಪ್ರಸನ್ನಾನಂದ ಆಲಿಯಾಸ್ ರಮೇಶ್ ಗುಡಿ ಅವರು ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತೀನಿ ಅಂತ ಮುಂದುವರೆದು ಕೆಲಸ ಮಾಡ್ತಾ ಇತ್ತು. ಅದೇ ವಿಚಾರಕ್ಕೆ ನಾರಾ ಭರತ್ ರೆಡ್ಡಿ ಅಂದ್ರೆ ಏನು ಬಳ್ಳಾರಿ ಎಂ ಎಲ್ ಎ ಆಗಿರ್ತಕ್ಕಂಥ ಭರತ್ ರೆಡ್ಡಿ ಅವರು ವಾಲ್ಮೀಕಿ ಪ್ರತಿಷ್ಠಾಪನ ಮಾಡಬೇಕು ಅಂತ ಹೇಳಿ ಇದೇ ತಿಂಗಳು ಮೊನ್ನೆ ನಡೆದಂತ ಮೂರನೇ ತಾರೀಕು ಇತ್ತು. ಆ ವಿಚಾರವಾಗಿ ಸರ್ಕಾರ ಅದನ್ನ ಸರಿಯಾದ ಸಮಯಕ್ಕೆ ಎಲ್ಲಾ ಪ್ರತಿಯೊಬ್ಬರಿಗೂ, ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರದ ಅಂತ ಹೇಳಿದ್ರೆ ಬರೀ ಈ ಪಕ್ಷದ ಆಡಳಿತ ಆಗ್ಬಿಟ್ಟಿದೆ. ಇವತ್ತು ಜನರಿಗೆ, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಅವರು ಅಧಿಕಾರದ ಆಸೆಗೋಸ್ಕರ ಏನು ಒಬ್ಬರನ್ನೊಬ್ಬರನ್ನು ದ್ವೇಷ ಮಾಡಿ ಈ ಕಾಂಗ್ರೆಸ್ ಇರ್ತಕ್ಕಂಥವ್ರು ಹಂಗ ಆಜನ್ಮ ವೈರಿಗಳ ರೀತಿಯಲ್ಲಿ ಒಂದು ಘರ್ಷಣೆ ಅಂದ್ರೆ ಏನು ಈ ಭರತ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಮಾತನಾಡಿರ್ತಕ್ಕಂಥ ಮಾತುಗಳು ಪ್ರತಿಯೊಂದು ವಿಡಿಯೋದಲ್ಲೂ ಸಹ ವೈರಲ್ ಆಗಿದೆ. ನಾನೇನಾದ್ರೂ ಮನಸ್ಸು ಮಾಡಿದ್ರೆ ಬಳ್ಳಾರಿಯಲ್ಲಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಮನೆ ಸುಟ್ಟಾಕ್ಬಿಡ್ತಿದ್ದೆ ಅನ್ನೋ ಒಂದು ಮಾತು ಇದೆಯಲ್ಲ, ಒಬ್ಬ ಎಂ ಎಲ್ ಎ ಬಾಯಲ್ಲಿ ಬರೋಂತ ಮಾತೇ ಅಲ್ಲ. ಆದ್ರೂನು ಆ ಒಬ್ಬ ಎಂ ಎಲ್ ಎ ಆದಂತ ವ್ಯಕ್ತಿ ಅವರ ಒಂದು ಕಾರ್ಯಕರ್ತನ ನೋಡಿ, ಇವತ್ತು ಸತೀಶ್ ರೆಡ್ಡಿ, ಯಾರು ಸತೀಶ್ ರೆಡ್ಡಿ ಅಂತ ಹೇಳಿದ್ರೆ ಬಳ್ಳಾರಿಯಲ್ಲಿ ಒಬ್ಬ ಕಾಂಟ್ರಾಕ್ಟರ್. ಇವತ್ತು ಎಷ್ಟು ಕೋಟಿಗಿದನೋ ಅವನು ಗೊತ್ತೇ ಇಲ್ಲ. ಇವನು ಈ ನಾರಾ ಭರತ್ ರೆಡ್ಡಿಯವರ ಅಂಗರಕ್ಷಕನ ರೀತಿಯಲ್ಲಿ ವರ್ತನೆ ಮಾಡ್ತಾನೆ. ಇವನ ಹಿಂದಿದ್ದಂತ ಗನ್ ಮ್ಯಾನ್ ಏನು ಈಗ ಸತ್ತಿರ್ತಕ್ಕಂಥ ಗುಂಡು ಹಾರಿಸಿ ಸತ್ತಿರ್ತಕ್ಕಂಥ ವ್ಯಕ್ತಿ ಯಾರೇ ತಪ್ಪು ಮಾಡಿದ್ರು ಏನು ಆ ಭರತ್ ರೆಡ್ಡಿ ಹೇಳಿರ್ತಾನೆ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೇರವಾಗಿ ತೀರ್ಮಾನ ತಗೋಬೇಕು. ಇದು ಅವರೇ ಮಾಡಿರ್ತಕ್ಕಂಥ ಕುತಂತ್ರ ಅಂತ ಈಗ ಪ್ರೆಸೆಂಟ್ ರಿಪೋರ್ಟ್ ಅಲ್ಲಿ ಸಹ ಬಂದಿದೆ. ಏನು ಈ ಸತೀಶ್ ರೆಡ್ಡಿಯ ಗನ್ ಮ್ಯಾನ್ ಉಪಯೋಗಿಸಿರ್ತಕ್ಕಂಥ ಗನ್ನಿನಲ್ಲಿರ್ತಕ್ಕಂಥ ಬುಲೆಟು, ಆಮೇಲೆ ಏನು ಸತ್ತಿರ್ತಕ್ಕಂಥ ವ್ಯಕ್ತಿಯಲ್ಲಿರ್ತಕ್ಕಂಥ ಬುಲೆಟು ಎರಡೂ ಒಂದೇ ಅಂತ ಈಗಾಗ್ಲೇ ವರದಿ ಬಂದಿದೆ. ಅವನನ್ನು ಸಹ ಈಗ ಬಂಧನದಲ್ಲಿಟ್ಟಿದ್ದಾರೆ. ನೋಡಿ, ಯಾವುದೇ ಒಂದು ರಾಜಕೀಯ ಪಕ್ಷ ಒಂದು ಸಮಾಜದ ಹೆಸರನ್ನ ಹಾಳು ಮಾಡ್ತಾ ಇದೆ, ಅಥವಾ ಒಂದು ಸಮಾಜಕ್ಕೆ ಹೆಸರನ್ನ ಕೆಡಿಸ್ತಾ ಇದೆ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ವಾಲ್ಮೀಕಿ ಪ್ರತಿಷ್ಠಾಪನೆಯನ್ನ ಎರಡ್ ಸಾವಿರದ ಎರಡರಲ್ಲಿ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಅವರೇ ಕೂರಿಸಿದ್ರು, ಅದನ್ನ ಸರ್ಕಲ್ ಮಾಡಿದ್ರು. ಅದು ಚಿಕ್ಕದಿದೆ ಅನ್ನೋ ಒಂದೇ ಉದ್ದೇಶದಿಂದ ಅದನ್ನ ದೊಡ್ಡದಿಡೋದಕ್ಕೋಸ್ಕರ ಈ ಒಂದು ಕೃತ್ಯ ಎಸಗಿದ್ದಾರೆ. ಆಮೇಲೆ ಕೃತ್ಯ ಎಸಗೋದ್ಕಿಂತಲೂ ಇವರಿಗೆ ಬಳ್ಳಾರಿಯಲ್ಲಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಮನೆ ಮುಂದೆನೆ ಹೋಗಿ ಗಲಾಟೆ ಮಾಡುವಂತ ಅವಶ್ಯಕತೆನೂ ಇರ್ಲಿಲ್ಲ. ಶ್ರೀರಾಮುಲು ಅವರು ಅವ್ರ ಮನೆ ಮುಂದೆ ಹೋಗಿ ಧರಣಿ ಮಾಡುವಂತ ವಿಚಾರನೂ ಇರ್ಲಿಲ್ಲ. ಇಲ್ಲಿ ಒಬ್ಬ ಪಕ್ಷದ ಎಂ ಎಲ್ ಎ ಅಥವಾ ಕುಚುಕು ಗೆಳೆಯ ಅಥವಾ ಅವರು ಅವರಲ್ಲಿ ಇರ್ತಕ್ಕಂಥ ಬಾಂಡಿಂಗ್, ಯಾಕೆಂದ್ರೆ ಅಕ್ಕ ಬುಕ್ಕರಿಗೂ ಸಹ ಹೋಲಿಸಿರ್ತಕ್ಕಂಥ ವಿಚಾರಗಳು, ದಿಗ್ಗಜರು ಅವರಿಬ್ರು ಫ್ರೆಂಡ್ಸ್ಗಳು ಬಂದಿರೋದ್ರಿಗೂ ತಪ್ಪಿಲ್ಲ. ಆದ್ರೆ ಈ ಶ್ರೀರಾಮುಲು ಅವರಾಯ್ತು, ಜನಾರ್ದನ್ ರೆಡ್ಡಿ ಅವರಾಯ್ತು, ಅವರ ಸೇಫ್ಟಿಯನ್ನ ಕಾಪಾಡ್ಲಿಕ್ಕೆ, ಯಾಕೆ ಅಂತ ಹೇಳಿದ್ರೆ ಇವರು ಹದಿಮೂರು ಪಾಯಿಂಟ್ ಐದು ಗನ್ನಿನಲ್ಲಿ ಶೂಟ್ ಮಾಡಿರ್ತಕ್ಕಂಥ ಬುಲೆಟ್ ಅದು ಆರಡಿಯ ಒಳಗಡೆ ಇರೋ ಇರೋದ್ರಿಂದ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ. ಅದೇ ಇನ್ನು ಏನಾದ್ರು ದೂರಕ್ಕೆ ಹೋಗಿ ಪ್ರೆಸರ್ ಇಂದ ಒಳಗುಳಿದಿದ್ರೆ ಎಷ್ಟು ಜನ ಸಾಯ್ತಿದ್ರು ಗೊತ್ತಿಲ್ಲ. ಇದನ್ನ ಸತೀಶ್ ರೆಡ್ಡಿಯ ಗನ್ ಮ್ಯಾನೇ ಯೂಸ್ ಮಾಡಿರ್ತಕ್ಕಂಥ ಗನ್ನು ಅಂತ ಗೊತ್ತಿದ್ರು ಸಮೇತ ಇಲ್ಲಿಯವರೆಗೂ ಯಾವ ಕಾರಣಕ್ಕೂ ಅವರನ್ನ ಅರೆಸ್ಟ್ ಮಾಡಿಲ್ಲ. ಈ ಕೂಡಲೇ ಈಗಾಗಲೇ ಶ್ರೀರಾಮುಲು ಅವರು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ವಿಚಾರವನ್ನು ಸಹ ಮುಟ್ಟಿಸಿದ್ದಾರೆ. ಇದರ ಒಂದೊಂದು ಇಂಚಿಂಚು ಸ್ಟೋರಿಯು ಸತ್ಯವಾಗಿರುತ್ತೆ. ಯಾಕೆಂದ್ರೆ ಇದರ ಬಗ್ಗೆ ಸ್ಟಿಂಗ್ ಆಪರೇಷನ್ ಮಾಡಿ ತಿಳಿಸಿರ್ತಕ್ಕಂಥ ವರದಿ ಇದು. ಇಲ್ಲಿ ಯುವ ಏನು ಬಳ್ಳಾರಿ ಎಂ ಎಲ್ ಎ ಇರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರು ಇನ್ನೂ ಎರಡೂವರೆ ವರ್ಷ ಅವ್ರದ್ದು ಅಧಿಕಾರ ಇದೆ. ಚಿಕ್ಕ ವಯಸ್ಸಿನ ಹುಡುಗ, ಯುವ ವ್ಯಕ್ತಿ ಯಾವ ರೀತಿ ಇದ್ದಾನೆ ಅಂತ ಹೇಳಿದ್ರೆ, ಅವನು ಅವ್ರ ತಂದೆಯ ಹೆಸರನ್ನು ಉಳಿಸ್ಕೊಂಡು ಹೋಗ್ಲಿಕ್ಕೆ ಇರ್ತಕ್ಕಂಥ ವ್ಯಕ್ತಿ. ಅದನ್ನ ಬಿಟ್ಬಿಟ್ಟು ಇವ ಬಳ್ಳಾರಿಯಲ್ಲಿ ಸುಟ್ಟಾಕ್ಬಿಡ್ತೀನಿ, ಜನಾರ್ದನ್ ರೆಡ್ಡಿ ಮುಗ್ಸೇ ಬಿಡ್ತೀನಿ ಅನ್ನೋ ಲೆವೆಲ್ಗೆ ಈಗಿನ ರಾಜಕೀಯ ಇದೆ ಅಂತ ಹೇಳಿದ್ರೆ, ಬಟ್ ಈಗಿರ್ತಕ್ಕಂಥ ಸರ್ಕಾರ ಏನ್ ಕೈ ಕ್ರಮ ಕೈಗೊಳ್ಳುತ್ತೆ? ಯಾಕೆಂದ್ರೆ ಆ ಜನಾರ್ದನ್ ರೆಡ್ಡಿಗೆ ಇಟ್ಟಿರ್ತಕ್ಕಂಥ ಗುಂಡು ಏನ್ ಕಾಣಿಸ್ತಾ ಇದೆ ನಿಮ್ಗೆ ಸಿನಿಮಾದಲ್ಲಿ ಪಕ್ಕದಲ್ಲಿ ಏನ್ ಕಾಣಿಸ್ತಾ ಇದೆ, ಜನಾರ್ದನ್ ರೆಡ್ಡಿ ನೇರವಾಗಿ ಗುಂಡಿಟ್ಟಿರ್ತಕ್ಕಂಥದ್ದು ಏನೋ ಅಚಾನಕ್ ಮಿಸ್ ಆಗಿರೋದ್ರಿಂದ ಅವರ ಒಂದು ಕಾರ್ಯಕರ್ತನೇ ಬಿದ್ದಿದೆ. ಅವರದೇ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತ ಮತ್ತ ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ, ನಾರಾ ಭರತ್ ರೆಡ್ಡಿ ಅವರು ನನ್ನ ಕುಟುಂಬದ ಸದಸ್ಯ, ಸತ್ತಿರ್ತಕ್ಕಂಥ ವ್ಯಕ್ತಿಗೆ ಹೇಳಿರ್ತಕ್ಕಂಥ ಸಾಂತ್ವನದ ಮಾತಿದು. ಈಗ ಅವ್ರ ಕಡೆಯವರೇ ಅವ್ರನ್ನ ಶೂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಯಾರು ಇದಕ್ಕೆಲ್ಲ ಹೊಣೆ? ಇದಕ್ಕೆ ಆದಷ್ಟು ಬೇಗ ಕರ್ನಾಟಕದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರ ಅವ್ರು ಈಗಾಗಲೇ ಬಂಧನ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಜನ ಬಂಧನ ಮಾಡಿ ಇಪ್ಪತ್ತು ಜನ ಗನ್ ಮ್ಯಾನ್ಗಳನ್ನ, ಅಂದ್ರೆ ಒಂದೊಂದು ಪಕ್ಷದಿಂದ ಇಪ್ಪಿಪ್ಪತ್ತು ಜನ ಗನ್ ಮ್ಯಾನ್, ಅಂದ್ರೆ ನಲವತ್ತು ಜನ ಗನ್ ಮ್ಯಾನ್ಗಳನ್ನ ಈಗಾಗಲೇ ಕಸ್ಟಡಿ ತಗೊಂಡಿದ್ದಾರೆ. ಇನ್ನುಳಿದಿರ್ತಕ್ಕಂಥ ಕಟಿಗಿ ಹಾಗೂ ಲಾಠಿಗಳನ್ನ ಇಟ್ಕೊಂಡು, ದೊಡ್ಡ ದೊಡ್ಡ ಪೋಲ್ಸ್ಗಳನ್ನ ಇಟ್ಕೊಂಡು, ಕಲ್ಲುಗಳನ್ನ ಇಟ್ಕೊಂಡು ತೋರಾಡ್ತಕ್ಕಂಥ ದೃಶ್ಯಾವಳಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನೆಲ್ಲರನ್ನು ಕರೆಸಿ ಸರಿ ತಪ್ಪುಗಳನ್ನು ವಿಚಾರಿಸಿ ಕೆಲವರನ್ನ ಬಿಟ್ಟು ಕಳಿಸಿದ್ದಾರೆ. ಅದೇ ರೀತಿಯಾಗಿ ಏನು ಈ ಕೃತ್ಯಕ್ಕೆ ಮೇನ್ ಉಸ್ತುವಾರಿ ಈ ಸತೀಶ್ ರೆಡ್ಡಿ ಹಾಗೂ ನಾರಾ ಭರತ್ ರೆಡ್ಡಿ ಅವರನ್ನ, ಆ ಈಗ ನಾರಾ ಭರತ್ ರೆಡ್ಡಿ ಅವರು ಹಾಲಿ ಎಂ ಎಲ್ ಎ ಅವರನ್ನ ಅಮಾನತು ಮಾಡಿ ಅವರಿಗೆ ಜೈಲಿಗೆ ಹಾಕಿ ಸಮಾಜದಲ್ಲಿ ಒಂದು ಈ ರೀತಿಯ ಮುಂದೆ ಕೃತ್ಯ ನಡೀಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಈಗ ಹಿಂದೆ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಸಹ ಇದೇ ರೀತಿಯಾಗಿ ಪೊಲೀಸ್ನವರಿಂದಲೇ ಲಾಠಿ ಚಾರ್ಜ್ ಆಗಿ ಅವೆಲ್ಲ ಕಾಮನ್ ಅಲ್ಲಿ. ಬಟ್ ಕರ್ನಾಟಕದ ಇತಿಹಾಸದಲ್ಲೇ ಇದೇ ಮೊದಲು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ವಿಚಾರ. ಹಾಗೆ ಈ ರೆಡ್ಡಿಗಳಿಗೆ ಏನಾದ್ರೂ ನಮ್ಮ ಕರ್ನಾಟಕ ಬಿಟ್ರೆ ಕರ್ನಾಟಕವನ್ನು ರೆಡ್ಡಿಗಳ ರಾಜ್ಯ ಮಾಡಿಬಿಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಲಿಕ್ಕೆ, ಈ ವಿಚಾರವನ್ನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಆದಷ್ಟು ಬೇಗ ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.